ಆಮೇಲೆ ಡಿಪಾರ್ಟ್ಮೆಂಟ್ ಆಫ್ ವುಮೆನ್ ಸ್ಟಡೀಸ್ ಅಂತ ಒಂದು ಎರಡು ಡಿಪಾರ್ಟ್ಮೆಂಟ್ಸ್ ಕೆಲಸ ಮಾಡ್ತಾ ಇದ್ದಾವೆ. ಈ ವರ್ಷ ಒಂದು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಅಂತ ಏನಿದೆ, ಅದರ ಒಂದು ಭಾಗವಾಗಿ 2 ದಿವಸದ ಒಂದು ನ್ಯಾಷನಲ್ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ. Luckily we could get speakers ಅಥವಾ ಗೆಸ್ಟ್ ಸಿಗ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಕಲ್ಪನಾ ಅರವಿಂದ್, ಇವರು ಇಸ್ರೋದಿಂದ ಬರ್ತಾ ಇದ್ದಾರೆ. ನಮ್ಮ ಚಂದ್ರಯಾನ 3 ಮತ್ತು ಮುಂದೆ ಬರುವ ಆದಿತ್ಯ ಈ ಒಂದು ಸ್ಕೀಮ್ದಲ್ಲಿ ಬಹಳ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಿದ್ದವರು ಇವರು ಕಲ್ಪನಾ ಅರವಿಂದ್ ಅವರು. ಅದೇ ರೀತಿ ಇವು ನಿಮ್ಗೆ ಗೊತ್ತಿರಬೇಕು, ಸದ್ಯ ಧಾರವಾಡ ಜಿಲ್ಲೆ ಮಹಿಳೆಯರಿಂದ ಹೆಚ್ಚು ಕಡಿಮೆ ಆಳಲ್ಪಡ್ತಾ ಇದೆ. ಪೊಲೀಸ್ ಕಮಿಷನರ್ ಹಿಡ್ಕೊಂಡು, DC ಹಿಡ್ಕೊಂಡು, ADC ಹಿಡ್ಕೊಂಡು, CEO, even ನಮ್ಮ ಕಮಿಷನರ್ ಸ್ಕೂಲ್ ಎಜುಕೇಶನ್ ಎಲ್ಲರೂ ಸಹಿತ ಅವರು ಎಲ್ಲರೂ ಬರ್ತಾ ಇದ್ದಾರೆ. So I am very happy that these two departments, they are very active and taking part in all the activities. ಅದಕ್ಕೆ ಈ ಇಬ್ಬರು ಎರಡು ಡಿಪಾರ್ಟ್ಮೆಂಟ್ನ ಚೇರ್ಪರ್ಸನ್ ಮತ್ತು ಕೋಆರ್ಡಿನೇಟರ್ಗೆ ನಾನು ನಿಮ್ಮ ಮುಖಾಂತರ ಸಹಿತ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.